ಓಂ ಶ್ರೀ ಸಾಯಿ ಹನುಮಾನ್ ಜ್ಯೋತಿಷ್ಯಾಲಯ, ಶ್ರೀನಿವಾಸರಾವ್ ಗುರೂಜಿ, ವಂಶ ಪಾರಂಪರಿಕ ಮಹಾಸಿದ್ಧಿ ದೈವಜ್ಞ ಜ್ಯೋತಿಷ್ಯರು. ಕವಡೆ ಶಾಸ್ತ್ರ, ಅಂಜನ ಶಾಸ್ತ್ರ ಮತ್ತು ಕುಂಡಲಿ ಜಾತಕವನ್ನು ನೋಡಿ ನಿಮ್ಮ ನಿರ್ದಿಷ್ಟ ಭವಿಷ್ಯವನ್ನು ತಿಳಿಸುತ್ತಾರೆ. ಹಾಗೂ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಾದ ಮದುವೆ, ಸಂತಾನ, ದಾಂಪತ್ಯ ಕಲಹ, ಸಾಲಬಾಧೆ, ಉದ್ಯೋಗ, ವಿದ್ಯಾಭ್ಯಾಸ, ಕೋರ್ಟ್ ಕೇಸ್ ಹಾಗೂ ಮನುಷ್ಯನ ಜೀವನದ ಯಾವುದೇ ಘೋರ, ಕಠಿಣ ಮತ್ತು ಗುಪ್ತ ಸಮಸ್ಯೆಗಳು ಇದ್ದರೂ ಕೂಡ ಶಾಶ್ವತ ಪರಿಹಾರ ಮಾಡುವ ಏಕೈಕ ಗುರುಗಳು ಪಂಡಿತ್ ಶ್ರೀ ಶ್ರೀನಿವಾಸರಾವ್ ಗುರೂಜಿ.
ಜನ್ಮಜ ದುಃಖ ವಿನಾಶಕ.
Mobile number 9902440159. ಬರುವ ಮುನ್ನ ಭೇಟಿಯ ಸಮಯವನ್ನು ಈ ನಂಬರ್ಗೆ ಒಂದು ಕರೆ ಮಾಡಿ ಖಚಿತಪಡಿಸಿಕೊಂಡು ಬನ್ನಿ.
ಕಾಮದ
ಗುರುಗಳ ನೇರ ಭೇಟಿಗಾಗಿ ಸಂಪರ್ಕಿಸಿ. ಕಾಯಂ ವಿಳಾಸ: ಮಹಾಲಕ್ಷ್ಮಿ ಲೇಔಟ್, ಮೆಟ್ರೋ ಸಿಗ್ನಲ್ ಹತ್ತಿರ, ಬೆಂಗಳೂರು.